ವಾಯ್ಸ್ ಆಫ್ you ಈ ಕಾರ್ಯಕ್ರಮದ ಪ್ರಾಯೋಜಕರು ನಂದಾ ಗೋಲ್ಡ್.
ಹನ್ನೆರಡು ವರ್ಷಗಳಿಂದ ಚಿನ್ನಾಭರಣ ವ್ಯವಹಾರದಲ್ಲಿ ವಿನೂತನ ಹೆಜ್ಜೆ ಇಟ್ಟ ನಂದಾ ಗೋಲ್ಡ್. ಅತ್ಯುನ್ನತ ಗುಣಮಟ್ಟದ ಅತ್ಯಾಕರ್ಷಕ ವಿನ್ಯಾಸದ ಚಿನ್ನಾಭರಣ, ಬೆಳ್ಳಿಯ ಒಡವೆ ಮತ್ತು ಪರಿಕರಗಳು. ಸುಸಜ್ಜಿತ ಹವಾನಿಯಂತ್ರಿತ ವಿಶಾಲವಾದ ಮಳಿಗೆ. ಪ್ರತಿ ಖರೀದಿಯ ಮೇಲೆ ಬೆಳ್ಳಿಯ ನಾಣ್ಯ ಉಚಿತ ನೀಡಲಾಗುವುದು. ಇಪ್ಪತ್ತೈದು ಸಾವಿರ ಖರೀದಿ ಮೇಲೆ ಅದೃಷ್ಟ ಕೂಪನ್, ವಜ್ರದ ನೆಕ್ಲೆಸ್, ಓಲೆ, ಉಂಗುರ ಮತ್ತು ವಜ್ರದ ಬಹುಮಾನ ಗೆಲ್ಲುವ ಸುವರ್ಣಾವಕಾಶ. Nanda Gold, Good Luck Commercial Complex, Jamia ಮಸೀದಿ ರಸ್ತೆ, ಸಿಟಿ ಬಸ್ ನಿಲ್ದಾಣದ ಹತ್ತಿರ, Udupi. Contact zero eight two zero two five three double zero one nine. Mobile number nine double four eight zero one two four double seven.
ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ನಂದಾ ಗೋಲ್ಡ್ ಅರ್ಪಿಸುವಂತಹ ವಾಯ್ಸ್ ಆಫ್ you ವಿಶೇಷ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಕೂಡ ಆತ್ಮೀಯವಾದಂತಹ ಸ್ವಾಗತ. ಈ ಬಾರಿಯ ವಾಯ್ಸ್ ಆಫ್ you ಸಂಚಿಕೆಯಲ್ಲಿ ಏನು ಕೆಂಪು ಕಲ್ಲು ಮರಳು ಅಭಾವದಿಂದ ಕಟ್ಟಡ ಕಾರ್ಮಿಕರು ಏನು ಕೆಲಸವಿಲ್ಲದೆ ಕೂತಿದ್ದಾರೆ, ಇವರ ಸಮಸ್ಯೆಗೆ ಬೆಂಬಲವಾಗಿ ಸಿ I T U ನಿಂತಿದೆ. ಇವತ್ತಿನ ಕಾರ್ಯಕ್ರಮದಲ್ಲಿ ಎಲ್ಲ ಕಾರ್ಮಿಕರು ಒಟ್ಟಾಗಿ ಜಿಲ್ಲಾಧಿಕಾರಿಗಳ ಮುಂಭಾಗದಲ್ಲಿ ಹೋರಾಟಕ್ಕೆ ಮುಂದಾಗಿದ್ದಾರೆ. ಇದರ ಬಗ್ಗೆ ಅವ್ರು ಏನು ಹೇಳ್ತಾರೆ, ಅವರ ಸಮಸ್ಯೆ ಏನು, ಅವರ ಬೇಡಿಕೆ ಏನು, ಅವರ ಬಾಯಿಂದ ಕೇಳೋಣ.
ಉಡುಪಿ ಜಿಲ್ಲೆಯ ಮೂರು ಸಂಘಟನೆಗಳು, ಕುಂದಾಪುರ ಕಟ್ಟಡ ಕಾರ್ಮಿಕರ ಸಂಘ, ಬೈಂದೂರು ಕಟ್ಟಡ ಕಾರ್ಮಿಕರ ಸಂಘ ಮತ್ತು ಉಡುಪಿ ಜಿಲ್ಲಾ ಕಟ್ಟಡ ಕಾರ್ಮಿಕರ ಸಂಘ ನೇತೃತ್ವದಲ್ಲಿ ಆಗಸ್ಟ್ ಹದಿನೆಂಟರಿಂದ ಅಂದರೆ ನಿನ್ನೆಯಿಂದ ಕೆಂಪು ಕಲ್ಲು ಮತ್ತು ಮರಳು ಸಮಸ್ಯೆ ಏನು ಉಡುಪಿ ಜಿಲ್ಲೆಯಲ್ಲಿ ತಲೆದೋರಿದೆ, ಅದು ಆ ಸಮಸ್ಯೆಯನ್ನು ಬಗೆಹರಿಸಬೇಕು ಜಿಲ್ಲಾಡಳಿತ ಅಂತೇಳಿ ಹೇಳಿ ಒತ್ತಾಯ ಮಾಡಿ ಧರಣಿಯನ್ನು ಎರಡನೇ ದಿನಕ್ಕೆ ಆರಂಭಿಸಿದ್ದೀವಿ. ಈ ಧರಣಿಯ ಉದ್ದೇಶ ಭಾಳ ಸ್ಪಷ್ಟವಾಗಿರುವಂಥದ್ದು. ಕಟ್ಟಡ ಕಾರ್ಮಿಕರು ಕಳೆದ ಮೂರು ತಿಂಗಳಿಂದ ಕೆಂಪು ಕಲ್ಲಿನ ಸಮಸ್ಯೆಯಿಂದ, ಮರಳು ಸಮಸ್ಯೆಯಿಂದ ಕೆಲಸದಲ್ಲಿ ಕೆಲಸ ಮಾಡಲಿಕ್ಕಾಗ್ದೇ ಭಾಳ ಸಂಕಷ್ಟದಲ್ಲಿದ್ದಾರೆ. ಇದನ್ನು ಪರಿಹರಿಸುವ ನಿಟ್ಟಿನಲ್ಲಿ ಜಿಲ್ಲಾಡಳಿತ ಕ್ರಮವನ್ನು ವಹಿಸಬೇಕು ಅಂತೇಳಿ ಹೇಳಿ ಒತ್ತಾಯವನ್ನು ಮಾಡ್ತೀವಿ. ಭಾಳ ಮುಖ್ಯವಾಗಿ ಜಿಲ್ಲಾಡಳಿತ ಇವತ್ತು ಕೆಲವು ಗಣಿಗಾರಿಕೆಗೆ ಕಾನೂನುಬದ್ಧವಾದಂಥ ಪರವಾನಗಿಯನ್ನು ಕೊಟ್ಟಿದೆ. ಆದರೆ ಆ ಕೊಟ್ಟಂಥ ಸ್ಥಳಗಳಲ್ಲಿ ಇವತ್ತು ಗುಣಮಟ್ಟದ್ದಾಗಲಿ ಅಥವಾ ಹೆಚ್ಚು ಕಲ್ಲು ತೆಗೆಯುವಂಥ ಕೆಲಸ ಆಗಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಇವತ್ತು ಜಿಲ್ಲೆಗೆ ಹೆಚ್ಚು ಹೆಚ್ಚು ಕೆಂಪು ಕಲ್ಲಿನ ಅಗತ್ಯ ಇದೆ. ಆದರೆ ಗಣಿಯಲ್ಲಿ ಸಿಗುವಂಥ ಕೆಂಪು ಕಲ್ಲು ಭಾಳ ವಿರಳವಾಗಿ ಸಿಗ್ತಾ ಇರೋದರಿಂದ ಇವತ್ತು ಜನರ ಆ ಪೂರೈಕೆಯನ್ನು ಮಾಡಲಿಕ್ಕೆ ಆಗ್ತಾ ಇರುವಂಥ ಪ್ರಶ್ನೆ ಇವತ್ತಿದೆ. ಇವತ್ತು ಬೇರೆ ಬೇರೆ ಜನ ಮಾತಾಡ್ಕೊಳ್ಬೋದು ಅಥವಾ ಅಧಿಕಾರಿಗಳು ಮಾತಾಡ್ಕೊಳ್ಬೋದು, ಹೊಲೋ ಬ್ಲಾಕನ್ನು ಉಪಯೋಗಿಸಿ ಅಂತೇಳಿ ಹೇಳ್ಬೋದು. ಆದರೆ ಹೊಲೋ ಬ್ಲಾಕನ್ನು ಉಪಯೋಗಿಸುವಂಥದ್ದು ದೊಡ್ಡ ದೊಡ್ಡ ಕಾಂಪ್ಲೆಕ್ಸ್ಗಳಲ್ಲಿ ಉಪಯೋಗಿಸ್ಬೋದು. ಆದರೆ ಸಣ್ಣ ಪುಟ್ಟ ಮನೆಗಳನ್ನು ಕಟ್ಟಲಿಕ್ಕೆ ಇವತ್ತು ಕೆಂಪು ಕಲ್ಲು ಭಾಳ ಅಗತ್ಯ ಇದೆ. ಯಾಕಂತೇಳಿದರೆ ಬಡವರು ಹೆಚ್ಚು ಕೆಂಪು ಕಲ್ಲನ್ನು ಅವಲಂಬಿಸಿದ್ದಾರೆ. ಮನೆ ಇವತ್ತು ಮಳೆಗಾಲದಲ್ಲಿ ಹೆಚ್ಚು ರಕ್ಷಣೆಯನ್ನು ಸಿಗಬೇಕು, ಮಳೆಗೆ ತಡೀಬೇಕು ಅನ್ನುವಂಥ ಕಾರಣಕ್ಕಾಗಿ ಹೆಚ್ಚು ಮಳೆ ಬೀಳುವುದರಿಂದ ಹೆಚ್ಚು ತಡೀಲಿಕ್ಕೆ ಸಾಧ್ಯ ಆಗಿ ಮನೆ ಬೇಕಂತೇಳಿ ಹೇಳಿ ಮನೆಗಳು ತಡೀಲಿಕ್ಕೆ ಸಾಧ್ಯ ಆಗಬೇಕು ಅಂತೇಳಿ ಹೇಳಿ ಇವತ್ತು ಹೆಚ್ಚು ಕೆಂಪು ಕಲ್ಲನ್ನು ಅವಲಂಬಿಸುವಂಥ ಸಣ್ಣ ಪುಟ್ಟ ಜನರು ಇದ್ದಾರೆ, ಬಡವರು ಕೂಡ ಇದ್ದಾರೆ. ಆದರೆ ದೊಡ್ಡ ದೊಡ್ಡ ಕಾಂಪ್ಲೆಕ್ಸ್ ಅವರು ಇವತ್ತು ಕೂಡ ಹೋಲೋ ಬ್ಲಾಕನ್ನು ಬಳಸ್ತಾರೆ. ಬಳಸೋದ್ರಿಂದ ಅವರಿಗೇನು ಸಮಸ್ಯೆ ಇಲ್ಲ. ಆದರೆ ಸಣ್ಣ ಪುಟ್ಟ ಮನೆಗಳಿಗೂ ಕೂಡ ಕಟ್ಟಲಿಕ್ಕೆ ಇವತ್ತು ಸಾಧ್ಯ ಆಗ್ತಾ ಇರುವಂಥ ಪರಿಸ್ಥಿತಿ ಇವತ್ತಿರುವಂಥದ್ದು. ಹಾಗಾಗಿ ಜಿಲ್ಲಾಡಳಿತ ಕೆಲವು ಅಧಿಕಾರ ವ್ಯಾಪ್ತಿಯಲ್ಲಿ ಕೆಲವು ಇತ್ಯರ್ಥಪಡಿಸ್ಲಿಕ್ಕೆ ಸಾಧ್ಯತೆ ಇದೆ. ಹಾಗಾಗಿ ಇತ್ಯರ್ಥಪಡಿಸಲಿಕ್ಕೆ ಇವತ್ತು ಸಾಧ್ಯತೆ ಆಗಬೇಕು ಅಂತ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೀವಿ. ಇವತ್ತು ಅನಿರ್ದಿಷ್ಟಾವಧಿ ಧರಣಿ ಸತ್ಯಾಗ್ರಹ ಅಂತೇಳಿ ಹೇಳಿದರೆ ನಮ್ಮ ಜೊತೆಯಲ್ಲಿ ಇವತ್ತು ಕೂಡ ಅಧಿಕಾರಿಗಳು ಬಂದು ಮಾತಾಡಿಲ್ಲ, ಏನೂ ಕೂಡ ಹೇಳಲಿಲ್ಲ. ಹಾಗಾಗಿ ನಾಳೆ ನಾವು ಬೃಹತ್ತಾದಂಥ ಮೆರವಣಿಗೆ ಮಣಿಪಾಲ ಟೈಗರ್ ಸರ್ಕಲಿಂದ ಬಂದು ಈ ಒಂದು ಜಿಲ್ಲಾಧಿಕಾರಿ ಕಚೇರಿಗಡೆ ಸೇರಿ ನಮ್ಮ ಆಗ್ರಹವನ್ನು ಮಾಡ್ತಾಯಿದ್ದೀವಿ, ಮನವಿಯನ್ನು ಕೊಡ್ತಾ ಇದ್ದೀವಿ. ಮನವಿಯಲ್ಲಿ ಭಾಳ ಮುಖ್ಯವಾಗಿರುವಂಥದ್ದು ಏನಂತೇಳಿ ಹೇಳಿದರೆ, ಇವತ್ತು ಮರಳು ಸಮಸ್ಯೆಯನ್ನು ಎಲ್ಲ ಹೊಳೆಗಳಲ್ಲಿ, ನದಿಗಳಲ್ಲಿ ಇವತ್ತು ತೆಗಿಲಿಕ್ಕೆ ಅವಕಾಶವನ್ನು ಕೊಡಬೇಕು. ಕೆಂಪು ಕಲ್ಲಿಗೆ ಬೇರೆ ಬೇರೆ ಸ್ಥಳಗಳನ್ನು ಸಮೀಕ್ಷೆ ಮಾಡಿ ಎಲ್ಲಿ ಹೆಚ್ಚು ಕೆಂಪು ಕಲ್ಲು ಸಿಗತ್ತೆ ಅಲ್ಲಿ ಅವರು ಅವಕಾಶವನ್ನು ಕೊಡಬೇಕು. ಅದು ಕಾನೂನುಬದ್ಧ ಅವಕಾಶವನ್ನು ಕೊಡಬೇಕಂತ ಕೇಳ್ತೀವಿ. ಅಂದರೆ ಏನು ಇನ್ಲೀಗಲ್ ಅಂತದ್ದು ಕೊಡುವುದಲ್ಲ, ಕಾನೂನುಬದ್ಧವಾಗಿಯೇ ಕೊಡಿ ಅಂತೇಳಿ ನಾವು ಕೇಳ್ತಾ ಇದ್ದೀವಿ. ಅವಕಾಶ ಇದೆ ಉಡುಪಿ ಜಿಲ್ಲೆಯಲ್ಲಿ, ಅದನ್ನು ಪರಿಶೀಲನೆ ಮಾಡುವಂಥ ಜವಾಬ್ದಾರಿಯನ್ನು ಜಿಲ್ಲಾಡಳಿತ ವಹಿಸಬೇಕು, ಗಣಿ ಇಲಾಖೆಗೆ ಅಧಿಕಾರಿಗಳು ವಹಿಸಬೇಕು. ಅವರು ಇವತ್ತು ನಿರ್ಲಕ್ಷ್ಯ ಮಾಡ್ತಾ ಇದ್ದಾರೆ, ಕಡೆಗಣನೆ ಮಾಡ್ತಾ ಇದ್ದಾರೆ. ಅದರಿಂದಾಗಿಯೇ ಇವತ್ತು ಕೆಂಪು ಕಲ್ಲಿನ ಕೊರತೆ ಇವತ್ತು ಇದೆ ಅನ್ನುವಂಥದ್ದನ್ನು ಅಧಿಕಾರಿಗಳು ಗಮನಿಸಬೇಕು ಅಂತೇಳಿ ಹೇಳ್ತಾ ಇದ್ದೀವಿ. ಮತ್ತು ಈ ಸಮಸ್ಯೆಯನ್ನು ಕಾರ್ಮಿಕ ಮುಖಂಡರ ಜೊತೆಯಲ್ಲಿ ಕೂತು ಚರ್ಚೆ ಮಾಡಲಿಕ್ಕೆ ಒಂದು ಜಂಟಿ ಸಮಿತಿಯನ್ನು ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಕರಿಬೇಕು. ನಾವು ಕೂಡ ಕೆಲವು ಸಲಹೆಗಳನ್ನು ಕೊಡ್ತೀವಿ, ಆ ಸಲಹೆಗಳ ಆಧಾರದ ಮೇಲೆ ಕೂಡ ಕೆಲಸ ಮಾಡಲಿಕ್ಕೆ ಸಾಧ್ಯ ಆಗಬೇಕು ಅಂತೇಳಿ ಒತ್ತಾಯವನ್ನು ಮಾಡ್ತಾ ಇದ್ದೀವಿ.
ಸರ್, ಇದು ಕಾರ್ಮಿಕರ ಮೇಲೆ ಅಂದ್ರೆ ಏನು ಹೇಳಿದ್ರು ನೀವು, ಅಲ್ಲಿ ಉತ್ಪಾದನೆ ಕಡಿಮೆ ಆದಾಗೆ ಇಲ್ಲದಾಗ ಅಂದ್ರೆ ಇದು ಕಾಸ್ಟ್ಲಿ ಬೀಳ್ತದೆ ಜನರಿಗೆ ಕೂಡ, ಹಾಗಾಗಿ ಕಾರ್ಮಿಕರ ಮೇಲೆ ಹೊಡೆತ ಬೀಳ್ತಾ ಇರುವಂಥದ್ದು. ಮರಳಿನ ಸಮಸ್ಯೆ ಕೂಡ ಹಾಗೆ. ನೀವೀಗ ಮುಷ್ಕರ ಮಾಡಿ ಇವತ್ತಿಗೆ ಎರಡು ದಿವಸ ಆಗಿದೆ, ಇದು ನಾಳೆ ಕೂಡ ಇದೆ ಧರಣಿ ಅಂತ ಹೇಳಿದ್ರಿ. ಆ ಜಿಲ್ಲಾಡಳಿತದಿಂದ ನೀವು ನಿರೀಕ್ಷೆ ಮಾಡ್ತಾ ಇರುವಂಥದ್ದು ಬೇಡಿಕೆ ಈಡೇರಿಲ್ಲ ಅಂದ್ರೆ ಮುಂದಿನ ಕ್ರಮ ಏನು ಅಂತ ಹೇಳಿ?
ನಾಡ್ದು ನಾಳೆ ಒಂದು ಸಾವಿರಾರು ಜನ ಸಂಖ್ಯೆಯಲ್ಲಿ ಇಲ್ಲಿ ಬರ್ತಾರೆ. ನಮಗೆ ಒಂದು ಇದಿದೆ, ಏನಂದರೆ ಒಂದು ಅಭಿಪ್ರಾಯ ಇದೆ. ಏನಂತ ಹೇಳಿದರೆ, ಜಿಲ್ಲಾಧಿಕಾರಿಗಳು ಒಂದು ಈ ವಿಚಾರಗಳನ್ನು ಹೆಚ್ಚು ಜ ಇದು ಕಾಳಜಿ ವಹಿಸಿ ಅವ್ರು ಮಾಡ್ತಾರೆ ಅನ್ನುವಂಥ ಒಂದು ಭರವಸೆ ಇದೆ. ಬಹುಶಃ ನಾಳೆ ಅದೆಲ್ಲಾದರೂ ಹುಸಿಯಾದರೆ, ಸುಳ್ಳಾದರೆ ನಾವು ಧರಣಿಯನ್ನು ಕಂಟಿನ್ಯೂ ಮಾಡ್ತೀವಿ. ನಾವು ಬಿಡೋದಿಲ್ಲ, ಇಲ್ಲಿಂದ ಸ್ಥಳದಿಂದ ಹೋಗೋದಿಲ್ಲ. ಇಪ್ಪತ್ತರ ನಂತರವೂ ಧರಣಿ ಮುಂದುವರಿತದೆ. ಮುಂದುವರಿದ ನಂತರದಲ್ಲಿ ಇಡೀ ಜಿಲ್ಲೆಯ ಹನ್ನೆರಡು ಸಾವಿರ ಸಿ ಐ ಟಿಯಲ್ಲಿ ನೋಂದಾಯಿತರಾದ ಕಟ್ಟಡ ಕಾರ್ಮಿಕರಿದ್ದಾರೆ. ಇನ್ನೊಂದು ಹಂತದಲ್ಲಿ ದೊಡ್ಡ ರೀತಿಯ ಹೋರಾಟವನ್ನು ಮಾಡ್ತಿದ್ದೀವಿ ಮಾಡ್ತೀವಿ. ಈಗ ಶಾಂತಿಯುತವಾದ ಪ್ರತಿಭಟನೆಯನ್ನು ಮಾಡ್ತೀವಿ. ಪ್ರಜಾಪ್ರಭುತ್ವದಲ್ಲಿ ನಮ್ಗೆ ಅವಕಾಶ ಇರುವಂಥದ್ದು ಶಾಂತಿಯುತ ಪ್ರತಿಭಟನೆ ಮಾಡಲಿಕ್ಕೆ ಅದು ನಂಬಿಕೆ ಇಟ್ಕೊಂಡಿದ್ದೀವಿ ನಾವು. ಆ ಪ್ರಜಾಪ್ರಭುತ್ವದ ಮೇಲೆ ನಂಬಿಕೆ ಇಟ್ಕೊಂಡಿದ್ದೀವಿ, ಅಧಿಕಾರಿಗಳ ಮೇಲೂ ಕೂಡ ನಂಬಿಕೆ ಇದೆ ನಮಗೆ. ಆ ನಂಬಿಕೆ ಹುಸಿಯಾಗೋದಿಲ್ಲ ಅನ್ನುವಂಥ ಒಂದು ನಂಬಿಕೆ ನಮಗೆ ಇದೆ ಅನ್ನುವಂಥದ್ದು ನಾವು ಹೇಳುವಂಥದ್ದು. ಇಲ್ಲ ಅಂತೇಳಿ ಧರಣಿ ನಿರಂತರವಾಗಿ ಮುಂದುವರಿತದೆ ಅಂತೇಳಿ ಹೇಳುವಂಥದ್ದು.
ಸರ್, ಮತ್ತೊಂದು, ಈಗ ಕೆಲವೊಂದು ಕಡೆಯಲ್ಲಿ ಈಗ ಏನು ಅಧಿಕ ರೇಟಿಗೆ ಕೆಲವರು ಈಗ ಕೆಂಪು ಕಲ್ಲೆಲ್ಲ ಸಿಗ್ತಾ ಇದೆ ಅನ್ನೋ ಮಾತು ಕೇಳಿ ಬರ, ಇದರ ಬಗ್ಗೆ ನೀವು ಏನು ಹೇಳ್ತೀರಿ? ಅಂದ್ರೆ ಅವರ ಬಗ್ಗೆ ಏನಾದರೂ ಕ್ರಮ ಕೈಗೊಳ್ಬೇಕಾ ಅಂದ್ರೆ ಪೊಲೀಸ್ ಇಲಾಖೆ ಅಥವಾ ಜಿಲ್ಲಾಧಿಕಾರಿ?
ಕೆಂಪು ಕಲ್ಲು ಸಿಗ್ತಾ ಇದೆ, ಅದು ಇವತ್ತು ಲಭ್ಯತೆ ಕಡಿಮೆ ಇರೋದ್ರಿಂದ, ಅಂದರೆ ಗಣಿಗಾರಿಕೆಯಲ್ಲಿ ಕೆಲಸ ಕಡಿಮೆ ಆಗಿರೋದು ಅಥವಾ ಕಲ್ಲು ಸಿಕ್ಕುವುದು ಕಡಿಮೆ ಆಗಿರೋದ್ರಿಂದ ದುಬಾರಿ ರೇಟಲ್ಲಿ ಅವತ್ತು ಮಾರಾಟವನ್ನು ಮಾಡ್ತಾ ಇದ್ದಾರೆ. ಅಂತೇಳಿದರೆ ರಾತ್ರಿ ರಾತ್ರಿನೇ ಕೊನ್ಸೋದು. ಉದಾಹರಣೆಗೆ ಮೂವತ್ತೈದು ರೂಪಾಯಿ ಕಲ್ಲಿಗಿತ್ತು ಕೆಂಪು ಕಲ್ಲಿಗೆ, ಈಗ ಎಪ್ಪತ್ತು ರೂಪಾಯಿ ಎಪ್ಪತ್ತೈದು ರೂಪಾಯಿ ಮಾಡಿದ್ದಾರೆ ಅಂತೇಳಿದರೆ, ಅಂದರೆ ಯಾವುದೇ ಒಂದು ವಸ್ತು ಒಂದು ಸಿಗೋದಿಲ್ಲ ಅಂತೇಳಿ ಹೇಳಿದಾಗ ಅದರ ರೇಟು ದುಬಾರಿ ಆಗತ್ತೆ. ದುಬಾರಿ ಆದಾಗ ಮಧ್ಯವರ್ತಿಗಳಿಗೆ ಇದರಿಂದ ಲಾಭ ಆಗತ್ತೆ. ಲಾಭ ಆಗಿ ಬಡವರ ಮೇಲೆ ಇದು ಹೊರೆ ಬೀಳತ್ತೆ. ಅಂದರೆ ಒಂದು ಕನಸಿದೆ ಕಾರ್ಮಿ ಜನರಿಗೆ, ಏನಂತ ಹೇಳಿದರೆ ಸಣ್ಣ ಪುಟ್ಟ ಮನೆ ಕಟ್ಟೋರಿಗೆ ನಾನು ಮನೆ ಕಟ್ಟಬೇಕು ಅಂತ ಕನಸಿದೆ, ಆದರೆ ಆ ಕನಸು ಇವತ್ತು ಈಡೇರ್ತಾ ಇಲ್ಲ. ಹಾಗಾಗಿ ಜಿಲ್ಲಾಡಳಿತವು ಕೂಡ ಈ ಬಗ್ಗೆ ಗಮನ ಹರಿಸ್ಬೇಕು. ಅದು ಮಧ್ಯವರ್ತಿಗಳು ಅಥವಾ ಮತ್ತೊಬ್ಬರ ಮೇಲೆ ಹಾಕೋದಕ್ಕಿಂತ ಜಿಲ್ಲಾಡಳಿತ ಇದನ್ನು ಇದನ್ನು ಇದು ಮಾಡಲಿಕ್ಕೆ, ನಿಯಂತ್ರಣ ಮಾಡಲಿಕ್ಕೆ ಹೆಚ್ಚು ಹೆಚ್ಚು ಕಲ್ಲನ್ನು ಜನರಿಗೆ ಒದಗಿಸುವಂಥ ಕೆಲಸ ಮಾಡಬೇಕು. ಆ ಕೆಲಸ ಇವತ್ತು ಅಧಿಕಾರಿಗಳು ಮಾಡ್ತಾ ಇಲ್ಲ ಅನ್ನುವಂಥ ಪ್ರಶ್ನೆ ಇದೆ. ಅವರು ಸರಿ ಸರಿಯಾಗಿ ವೈಜ್ಞಾನಿಕವಾಗಿ ಇದನ್ನೆಲ್ಲವೂ ಕೂಡ ಪರಿಹರಿಸಲಿಕ್ಕೆ ಸಾಧ್ಯ ಆದರೆ ಈ ಒಂದು ಕಾಳಸಂತೆಯಲ್ಲಿ ಮಾರಾಟ ಆಗೋದು ನಿಲ್ಲತ್ತೆ, ದುಬಾರಿಯೂ ಕೂಡ ನಿಲ್ಲತ್ತೆ, ಎಲ್ರಿಗೂ ಕಲ್ಲು ಸಿಗತ್ತೆ ಅಂತೇಳಿ ಪ್ರಶ್ನೆ ಬಂದಾಗ ಬಹುಶಃ ಈ ದುಬಾರಿ ಕಲ್ಲು ಅಥವಾ ದರ ಏಳಿಸುವಂಥದ್ದು ಇರೋದಿಲ್ಲ. ಹಾಗಾಗಿ ವೈ ಇವರಿಗೆ ಅಧಿಕಾರ ಇದೆ, ಒಂದು ಅವಕಾಶ ಇದೆ, ಇದನ್ನು ಬಳಸ್ಕೊಂಡು ಬಡವರಿಗೆ ಸಹಾಯ ಮಾಡಬೇಕು ಅಂತೇಳಿ ಒತ್ತಾಯವನ್ನು ಮಾಡ್ತೀವಿ ನಾವು.
ಒಟ್ಟಿನಲ್ಲಿ ಈಗ C I T U ಕಟ್ಟಡ ಕಾರ್ಮಿಕರ ಪರವಾಗಿ ನಿಲ್ಲುತ್ತಾ ಈಗ?
ಗೊತ್ತಾಗಿಲ್ಲ.
ಅಂದ್ರೆ ಒಟ್ಟಿನಲ್ಲಿ ಹೇಳೋದಾದ್ರೆ ಈಗ ಕಟ್ಟಡ ಕಾರ್ಮಿಕರ ಪರವಾಗಿ ಸಿ I T U ಈಗ ಇವರು ನ್ಯಾಯ ಸಿಗೋಲ್ವರೆಗೆ ಅವ್ರ ಜೊತೆಗಿರುತ್ತಾ ಅಂತ ಹೇಳಿ.
ಇವತ್ತು ಇವರೆಲ್ಲರೂ ಕೂಡ C I T U member ಆಗಿದ್ದಾರೆ. ಕಟ್ಟಡ ಕಾರ್ಮಿಕ ಸಂಘದ ಮೆಂಬರ್ ಆಗಿ ಅವರು ಸಿ I T U ಅಪ್ಲಿಕೇಶನನ್ನು ಕೊಡ್ತಾರೆ. ಅಂದರೆ ಸಿ I T U ಮೆಂಬರನ್ನು ಕೂಡ ಆಗಿದ್ದಾರೆ. ನಾವು ಕಟ್ಟಡ ಕಾರ್ಮಿಕ ಸಂಘಟನೆಯನ್ನು ಕಟ್ಟಿದ್ದೆ ಸಿ I T U, ಕಟ್ಟಡ ಕಾರ್ಮಿಕ ಕೆಂಬಾವುಡದರೆ ಕಟ್ಟಿದ್ದು. ಹಾಗಾಗಿ ಅವ್ರು ನಮ್ಮ ಜೊತೆಯಲ್ಲೇ ಇರೋದ್ರಿಂದ ನಾವು ಬಿಡುವ ಪ್ರಶ್ನೆನೇ ಇಲ್ಲ. ಎಲ್ಲ ಹೋ ಎಲ್ಲ ಕಾರ್ಮಿಕರ ಹೋರಾಟಗಳಲ್ಲಿ ಮುಂಚೂಣಿಯಲ್ಲಿ ನಿಲ್ಲೋದು C I T U. C I T ಯಾವುದೇ ಸಂದರ್ಭದಲ್ಲೂ ಕೂಡ ರಾಜಿಯನ್ನು ಮಾಡ್ಕೊಳ್ಳಿಲ್ಲ, ಯಾರ ಜೊತೆಯಲ್ಲೂ ರಾಜಿ ಮಾಡ್ಕೊಳ್ಳಿಲ್ಲ. ಅಂತಿಮವಾಗಿ ಕಾರ್ಮಿಕರ ಜೊತೆಯೇ ನಿಲ್ಲತ್ತೆ. ಎಂಥದೇ ಅನ್ಯಾಯ ಆದಾಗಲೂ ಕೂಡ ಕಾರ್ಮಿಕರ ರಕ್ಷಣೆ ಮಾಡುವುದು ಸಿ I T U ಜವಾಬ್ದಾರಿಯಾಗಿದೆ. ಆ ನಿಟ್ಟಿನಲ್ಲಿ ಸಿ I T U ಕೊನೆಯವರೆಗೂ ನಿಲ್ಲತ್ತೆ ಅಂತೇಳಿ ಹೇಳುವಂಥ ಮಾತನ್ನು ಹೇಳ್ತೇನೆ.
ಈಗ ಇವತ್ತು ಕಟ್ಟಡ ಕಾರ್ಮಿಕರು, ಉಡುಪಿ ಜಿಲ್ಲೆಯ ವಿಶೇಷವಾಗಿ ಉಡುಪಿ ಭಾಗದ ಕಟ್ಟಡ ಕಾರ್ಮಿಕರು ಧರಣಿ ಸತ್ಯಾಗ್ರಹವನ್ನು ಮಾಡ್ತಾ ಇದ್ದಾರೆ. ನಿನ್ನೆ ಈ ಧರಣಿ ಸತ್ಯಾಗ್ರಹ ಆಗ್ರಮ ಆರಂಭ ಆಗಿದೆ. ಬೈಂದೂರಿನ ಕಟ್ಟಡ ಕಾರ್ಮಿಕರು, ಬೈಂದೂರು ಕಟ್ಟಡ ಸಂಘದ ಕಾರ್ಮಿಕರು ನಿನ್ನೆ ಭಾಗವಹಿಸಿದರು. ನಾಳೆನೂ ಕೂಡ ಮುಂದುವರಿತದೆ. ನಾಳೆನೂ ದೊಡ್ಡ ಸಂಖ್ಯೆಯಲ್ಲಿ ಕಟ್ಟಡ ಕಾರ್ಮಿಕರು ಭಾಗವಹಿಸುವಂಥ ನಿರೀಕ್ಷೆ ಇದೆ. ಇದು ಪ ಮೇಯ್ನಿ ಪ್ರಮುಖವಾಗಿ ಇವತ್ತು ಕೆಂಪು ಕಲ್ಲು ಮತ್ತು ಇದು ಯಾವುದು ಮರಳು ಸಮಸ್ಯೆ ಇರೋದ್ರಿಂದಾಗಿ ಈ ಹೋರಾಟವನ್ನು ನಡೆಸ್ತಾ ಇದ್ವಿ. ಕೆಂಪು ಕಲ್ಲು ನಮ್ಮಲ್ಲಿ ಆರಾಮವಾಗಿ ಸಿಗ್ತಾ ಇತ್ತು. ನಮ್ಮಲ್ಲಿ ಹೆಚ್ಚಾಗಿ ಸಣ್ಣ ಸಣ್ಣ ಮನೆಯನ್ನು ಕಟ್ಟಿಸೋರು ಜಾಸ್ತಿ. ಸಣ್ಣ ಮನೆ ಕಟ್ಟುವವರಿಗೆ ಸಿಮೆಂಟ್ ಪಿಲ್ಲರ್ನ ಕಾಂಕ್ರೀಟ್ ಮಾಡಲಿ ಪಿಲ್ಲರ್ ಹಾಕ್ಲಿಕ್ಕೆ ಆಗಲ್ಲ. ಅವರು ಕ ಕೆಂಪು ಕಲ್ಲಿನ ಮೇಲೇ ಅವಲಂಬನೆ ಮಾಡ್ಕೊಳ್ತಾರೆ. ಸೊ ಆದ್ದರಿಂದ ಈ ಕೆಂಪು ಕಲ್ಲು ಶೀಘ್ರವಾಗಿ ಸಿಗ ಆಗಬೇಕು. ಇವತ್ತು ಜಿಲ್ಲಾಡಳಿತ ಏನು ಹೇಳ್ತಾ ಇದೆ ಅಂದರೆ, ನೂರ ನಲವತ್ತೇಳು ಕಡೆಗಳಲ್ಲಿ ನಾವು ಅದನ್ನು ಪರ್ ಪರವಾನಗಿ ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ. ಆದರೆ ಹೆಚ್ಚಾಗಿ ಅವರು ಯಾರೂ ಕಲ್ಲನ್ನು ತೆಗಿತಾ ಇಲ್ಲ. ಇದಕ್ಕೆ ಪ್ರಮುಖವಾಗಿ ಎರಡು ಕಾರಣ. ಒಂದು, ಹಲವಾರು ರಿಸ್ಟ್ರಿಕ್ಷನ್ಗಳನ್ನು ಹಾಕಿದ್ದಾರೆ. ಅದರ ಜೊತೆಯಲ್ಲಿ ಆ ರಾಯಲ್ಟಿಯನ್ನು ಜಾಸ್ತಿ ಮಾಡಿದ್ದಾರೆ. ಪಕ್ಕದ ರಾಜ್ಯದ ಕೇರಳದಲ್ಲಿ ರಾಯಲ್ಟಿ ಬರೀ ಟನ್ನಿಗೆ ಎಪ್ಪತ್ತಾರು ರೂಪಾಯಿ ಇದೆ. ಇಲ್ಲಿ ನಮಗೆ ತಿಳಿದ ಹಾಗೆ ಸುಮಾರು ಇನ್ನೂರ ಎಪ್ಪತ್ತಾರು ರೂಪಾಯಿ ಕಲೆಕ್ಟ್ ಮಾಡ್ತಾರೆ. ಅಂದರೆ ಅಲ್ಲಿಗಿಂತ ಸುಮಾರು ನಾಲ್ಕು ಪಟ್ಟು ರಾಯಲ್ಟಿಯನ್ನು ಜಾಸ್ತಿ ಕಲೆಕ್ಟ್ ಮಾಡ್ತಾ ಇದ್ದಾರೆ. ಇದರಿಂದಾಗಿ ಆ ಗುತ್ತಿಗೆ ತಗೊಂಡಂಥವರಿಗೆ ತುಂಬ ತೊಂದರೆ ಆಗ್ತಾಯಿದೆ.
ಇದೆಲ್ಲ ಕಾರಣದಿಂದಾಗಿ ಕಲ್ಲು ಜನರಿಗೆ ಸಿಗ್ತಾ ಇಲ್ಲ ಅಂತೇಳಿ ಹೇಳುವಂಥದ್ದು. ಜನರಿಗೆ ಸಿಗದೇ ಇರೋದ್ರಿಂದ ಕಟ್ಟಡ ಕಾರ್ಮಿಕರಿಗೆ ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ, ಕೆಲಸ ಸಿಗೋದಿಲ್ಲ. ಮತ್ತು ಸಣ್ಣ ಸಣ್ಣ ಮನೆ ಕಟ್ಟಿಸುವವರಿಗೆ ಅವರಿಗೆ ಕೆಲ ಮನೆ ಕಟ್ಟಿಸಲಿಕ್ಕೆ ಆಗ್ತಾ ಇಲ್ಲ ಅಂತೇಳಿ ಹೇಳುವಂಥದ್ದು. ಮತ್ತು ಸುಮಾರು ಇಪ್ಪತ್ತು ಇಪ್ಪತ್ತೈದು ರೂಪಾಯಿಗೆ ಸಿಗ್ತಾ ಇದ್ದಂಥ ಕಲ್ಲನ್ನು ಈಗ ಈಗಾಗಲೇ ನಲವತ್ತೆರಡು ರೂಪಾಯಿ ಆಗಿದೆ. ಮತ್ತು ಅದು ಸಿಗದೇ ಇದ್ದಾಗ ಕಾಳಸಂತೆಯಲ್ಲಿ ಇನ್ನೂ ಕೂಡ ರೇಟ್ ಜಾಸ್ತಿ ಆಗ್ತದೆ. ಇಂಥ ಒಂದು ಸಂದರ್ಭದಲ್ಲಿ ಇನ್ನೊಂದು ಹೊಯ್ಗೆ ಹೊಯ್ಗೆ ಮರಳು ಸಮಸ್ಯೆ ಏನಂತೇಳಿ ಹೇಳಿದರೆ, ಜೂನ್ ಜುಲೈ ತಿಂಗಳಲ್ಲಿ ಮೀನು ಮರಿ ಇಡುವ ಸಂದರ್ಭದಲ್ಲಿ ಹೊಯ್ಗೆ ತೆಗಿಲಿಕ್ಕೆ ಆಗುವುದಿಲ್ಲ ಅಂತೇಳಿ ತೆಗಿತಾ ಇಲ್ಲ. ಈಗ ಮತ್ತೆ ಆಗಸ್ಟ್ ಬಂದಿದೆ, ಆಗಸ್ಟ್ ಬಂದು ಇನ್ನೂ ಕೂಡ ಹೊಯ್ಗೆ ತೆಗಿಲಿಕ್ಕೆ ಆರಂಭ ಮಾಡಿಲ್ಲ. ಇದರಿಂದಾಗಿ ಸಾಮಾನ್ಯ ಜನರಿಗೆ ಕಷ್ಟ ಆಗ್ತಾಯಿದೆ, ಕಾರ್ಮಿಕರಿಗೆ ಕಷ್ಟ ಆಗ್ತಾಯಿದೆ. ಅದರ ವಿರುದ್ಧ ಈ ಹೋರಾಟ ನಡೀತಾ ಇದೆ ಅಂತೇಳಿ ಹೇಳುವಂಥದ್ದನ್ನು ಹೇಳಲಿಕ್ಕೆ ಇಚ್ಛೆಪಡ್ತೀರಿ. ಒಂದು ವೇಳೆ ಈ ಜಿಲ್ಲಾಡಳಿತ ಮಧ್ಯಪ್ರವೇಶ ಮಾಡಿ ಇದಕ್ಕೆ ಸೂಕ್ತ ಸ ಆ ಒಂದು ಪರಿಹಾರ ಕೊಡದೇ ಇದ್ದರೆ ಈ ಹೋರಾಟ ಇನ್ನೂ ಕೂಡ ಮುಂದುವರಿತದೆ ಅಂತೇಳಿ ಹೇಳುವ ಮಾತನ್ನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
ಅಂದ್ರೆ ಸರ್, ಪರಿಹಾರ ಅಂದ್ರೆ ಯಾವ ರೀತಿ? ಈಗ ಕಟ್ಟಡ ಕಾರ್ಮಿಕರಿಗೆ, ಅಂದ್ರೆ ಕಟ್ಟಡ ನಿರ್ಮಾಣ ಕಾರ್ಮಿಕ ಯಾವ ರೀತಿ ಸಮಸ್ಯೆ ಆಗುತ್ತೆ ಅಂತ ಹೇಳಿ, ಈಗ ಅದಕ್ಕೆಲ್ಲ ದುಬಾರಿ ಆಗಿದೆ ರೇಟ್ಸ್ ಅಂತ ಹೇಳುದು ನೀವು, ಅಂದ್ರೆ ಯಾವ ರೀತಿ ನಿಮಗೆ ಪರಿಹಾರ ಬೇಕು ಅಂತ ಹೇಳಿ?
ಅಲ್ಲ, ಕಡಿಮೆ ದರದಲ್ಲಿ ಕಲ್ಲು ಸಿಗಬೇಕು, ಮತ್ತು ಆ ಕಲ್ಲು ತೆಗೀಲಿಕ್ಕೆ ಸರಳೀಕರಣ ಮಾಡಬೇಕು, ಮತ್ತು ರಾಯಲ್ಟಿ ದರ ಯಾವುದಿದೆ ಆ ರಾಯಲ್ಟಿ ದರವನ್ನು ಕಡಿಮೆ ಮಾಡಬೇಕು. ಸೊ ಇದು ಇದು ಮೂರು ಅಂಶಗಳು ಇದರಲ್ಲಿ ಪ್ರಮುಖವಾಗಿದೆ. ಸೊ ಒಂದು ವೇಳೆ ಅವರಿಗೆ ಕಲ್ಲು ತೆಗೀಲಿಕ್ಕೆ ಸಿಗದೇ ಇದ್ದರೆ ಆವಾಗ ಒಂದಕ್ಕೊಂದು ಸಂಬಂಧ ಇರುವಂಥದ್ದು. ಒಂದು ಅದನ್ನು ಸಾಗಣೆ ಮಾಡುವವರಿಗೆ ಕೆಲಸ ಇರುವುದಿಲ್ಲ ಕಲ್ಲು ತೆಗಿಲಿಕ್ಕೆ ಆಗದೇ ಇದ್ದರೆ, ಇನ್ನೊಂದು ಕಡೆ ಕೆಲಸಗಾರರಿಗೆ ಕೆಲಸ ಇದೆ. ಆದ್ದರಿಂದ ಕಲ್ಲು ತೆಗಿಲಿಕ್ಕೆ ಬೇಕಾದಂಥ ವ್ಯವಸ್ಥೆಯನ್ನು ಜಿಲ್ಲಾಡಳಿತ ಮಾಡಬೇಕು. ಅದು ಕಾನೂನಿನಲ್ಲಿ ಏನೇನೋ ಇರ್ತದೆ. ಇದರಲ್ಲಿ ಈಗ N G T, National Green Tribunal ಬಂದ ನಂತರ ಗಣಿಗಾರಿಕೆಗೆ ಈ ಕಲ್ಲು ತೆಗೆಯುವುದನ್ನು ಗಣಿಗಾರಿಕೆಗೆ ಸೇರಿಸಿದ್ದಾರೆ. ಇದು ತೊಂದರೆ ಆಗ್ತಾಯಿದೆ. ಅದಕ್ಕೋಸ್ಕರ ಅದನ್ನು ಹೇಗೆ ಸರಳೀಕರಣ ಮಾಡ್ಬೋದು ಅನ್ನೋದನ್ನು ಸರ್ಕಾರ ಆಲೋಚನೆ ಮಾಡಬೇಕು, ಜಿಲ್ಲಾಡಳಿತ ಆಲೋಚನೆ ಮಾಡಬೇಕು. ಇದು ಬೇರೆ ಜಿಲ್ಲೆಗಳಲ್ಲಿ ಇದು ದೊಡ್ಡ ಸಮಸ್ಯೆ ಏನಲ್ಲ, ನಮ್ಮ ಜಿಲ್ಲೆಯಲ್ಲಿ ಕರಾವಳಿ ಜಿಲ್ಲೆಗಳಲ್ಲಿ ಇದು ದೊಡ್ಡ ಸಮಸ್ಯೆ, ಮರಳು ಮತ್ತು ಕಣ್ಣು. ಅದನ್ನು ಮೊದಲು ಅದು ಗಣಿಗಾರಿಕೆ ಭಾಗ ಆಗಿರಲಿಲ್ಲ, ಈಗ ಗಣಿಗಾರಿಕೆ ಅಂತೇಳಿ ಸೇರಿಸ್ಕೊಂಡಿರೋದ್ರಿಂದ ಅದು ತೊಂದರೆ ಆಗ್ತಾಯಿದೆ. ಅದಕ್ಕೆ ಆ ರೀತಿಯಾಗಿ ಪರಿಹಾರ ಮಾಡಬೇಕು ಅಂತೇಳಿ.
ಸರ್, ಮತ್ತೊಂದು, ಈಗ ಕೆಂಪು ಕಲ್ಲು ಮತ್ತೆ ಮರಳು ಏನಿದೆ, ಕೆಲವರು ಅಂದ್ರೆ ಹೇಳಿ ಸರ್ಕಾರ ಏನು ದರ ನಿಗದಿ ಪಡಿಸಿರ್ತಾರೆ ಜಿಲ್ಲಾಡಳಿತ, ಅದಕ್ಕಿಂತ ಜಾಸ್ತಿ ಮಾರುವ ಬಗ್ಗೆ ಒಂದಷ್ಟು ಮಾತುಗಳು ಕೇಳಿ ಬರ್ತವೆ. ಇದರ ಬಗ್ಗೆ ನೀವೇನು ಹೇಳ್ತೀರಾ? ಅವರ ವಿರುದ್ಧ ಏನಾದರೂ ಕ್ರಮ ತಗೊಳ್ಬೇಕಾ ಅಥವಾ ಏನಾದರೂ ದರ ಏಕರೀತಿಯ ದರ ಬರಬೇಕಾ?
ನಾವೀಗ ಪೊಲೀಸ್ ಇಲಾಖೆಯಲ್ಲಿ ಇದರ ಬಗ್ಗೆ ಈಗಾಗಲೇ ಮಾತಾಡಿದ್ದೀವಿ. ಸೊ ಏನಂತೇಳಿ ಹೇಳಿದರೆ, ದರ ಕಾಳಸಂತೆಯಲ್ಲಿ ಕ ಇದನ್ನು ಮಾಡ್ತಾರೆ, ಅದು ಸರಿಯಲ್ಲ. ಅದನ್ನು ದರ ಕಡಿಮೆ ಮಾಡುವಾಗೆ ನೀವು ವ್ಯವಸ್ಥೆ ಮಾಡಬೇಕು. ಒಂದು ಕಾಳಸಂತೆ ಯಾಕೆ ಆಗ್ತದೆ ಅಂತೇಳಿ ನೋಡ್ಕೋಬೇಕು. ಕಾಳಸಂತೆ ಆಗ್ತಾ ಇರೋದು ಈ ರಾಯ್ ಒಂದು the royalty ದರ ಜಾಸ್ತಿ ಆಗಿರೋದ್ರಿಂದ, ಹಣ ಜಾಸ್ತಿ ಆಗಿರೋದ್ರಿಂದ, ಇನ್ನೊಂದು ತೆಗಿಲಿಕ್ಕೆ ಅವಕಾಶ ಕೊಡದೇ ಇರೋದ್ರಿಂದಾಗಿ ಕಾಳಸಂತೆ ಜಾಸ್ತಿ ಆಗ್ತಾಯಿದೆ. ಕಾಳಸಂತೆ ಇಲ್ಲದೇ ಇದ್ದರೆ ಅದು ಆಟೋಮೆಟಿಕ್ಕಾಗಿ ರೇಟ್ ಕಡಿಮೆ ಆಗುವಂಥ ಚಾನ್ಸಸ್ ಇರ್ತದೆ. ಆದ್ದರಿಂದ ಇದರ ಬಗ್ಗೆ ಜಿಲ್ಲಾಡಳಿತ ಮತ್ತು ವಿಶೇಷವಾಗಿ ಪೊಲೀಸ್ ಅಧಿಕಾರಿಗಳು ಇದ್ರ ಬಗ್ಗೆ ಕ್ರಮ ತಗೊಳ್ಬೇಕು.
ಕ- ಕರಾವಳಿ ಭಾಗದ ನಮ್ಮ ಮಂಗಳೂರು ಉಡುಪಿಯಲ್ಲಿ ಇವತ್ತು ಬಹಳ ದೊಡ್ಡ ಒಂದು ಸಮಸ್ಯೆ ಆಗಿದೆ ಅಂತ ಹೇಳಿದರೆ ಇವತ್ತು ಕೆಂಪು ಕಲ್ಲು ಮತ್ತು ಮರಳು ಸಮಸ್ಯೆ. ಇಡೀ ನಮ್ಮ ಕರಾವಳಿ ಭಾಗದಲ್ಲಿ ಇವತ್ತು ನಮಗೆ ಜನರಿಗೆ ಕೆಲಸ ಇಲ್ಲದೆ ತುಂಬ ಕಷ್ಟಪಡೋ ಪರಿಸ್ಥಿತಿ ಇವತ್ತು ಬಂದಿದೆ. ಇದು ಯಾಕೆ ಬಂದಿದೆ ಅಂತ ಹೇಳಿದರೆ ಇವತ್ತು ನಮ್ಮ ರಾಜಕೀಯ ಪರಿಸ್ಥಿತಿಯಿಂದಾಗಿ ಇವತ್ತು ರಾಜಕೀಯ ನಮ್ಮ ಬೆಳವಣಿಗೆಯಲ್ಲಿ ನಮ್ಮ ಇಲ್ಲಿಯ ಶಾಸಕರು ಮತ್ತು ಇಲ್ಲಿಯ ಸಂಸದರುಗಳು ಮಾಡುವಂಥ ಕೆಲವು ಅನ್ಯಾಯದ ರೀತಿಯ ಇದಾಗಿ ಇವತ್ತು ನಮ್ಮ ಕರಾವಳಿ ಭಾಗದಲ್ಲಿ ಇವತ್ತು ದೊಡ್ಡ ಸಮಸ್ಯೆ ಆಗಿಬಿಟ್ಟಿದೆ. ಎಲ್ಲಿಯವರೆಗೆ ಅಂತ ಹೇಳಿದರೆ ನಮಗೆ ಬಂದ ಮಾಹಿತಿ ಪ್ರಕಾರ ನೂರ ನಲವತ್ತೇಳು ಗಣಿ ಏನು ಕಲ್ಲು ಕೋರೆಗಳನ್ನು ಸರ್ಕಾರ ಅನುಮತಿ ಕೊಟ್ಟಿದೆ. ಅನುಮತಿ ಕೊಟ್ಟ ಇದರಲ್ಲಿ ಅಷ್ಟು ಕೋ ಅನುಮತಿ ಇರುವಾಗ ನಮಗೆ ಈ ಸಮಸ್ಯೆ ಬರಲಿಕ್ಕೆ ಇಲ್ಲ, ಕಲ್ಲಿಗೆ ಸಮಸ್ಯೆ ಬರಲಿಕ್ಕಿಲ್ಲ. ಆದರೆ ಅಲ್ಲಿ ಒಂದು ಸಮಸ್ಯೆ ಏನಂತ ಹೇಳಿದ್ರೆ ಈಗ ಮೇಲ್ಪದದಲ್ಲಿ ಕಲ್ಲು ಸಿಗ್ತದೆ, ಕೆಳಭಾಗ ಹೋದಾಗ ಕಲ್ಲು ನಮಗೆ ಸರಿಯಾದ ಕಲ್ಲು ಇವತ್ತು ಸಿಗ್ತಾ ಇಲ್ಲ, ಸಿಗುವುದಿಲ್ಲ. ಅದು ನಾರ್ಮಲ್ ಆಗಿ ಒಂದು ಗಣಿಯಲ್ಲಿ ನಾವು ಕಲ್ಲು ಕೋರೆಯಲ್ಲಿ ಹೋಗಿ ನೋಡಿದಾಗ ಮೇಲ್ಪದದಲ್ಲಿ ಒಳ್ಳೆ ಪ ಕಲ್ಲುಗಳು ಸಿಗ್ತದೆ, ಕೆಳಗೆ ಹೋದಾಗ ಕಲ್ಲು ಸಿಗಲ್ಲ. ಅದನ್ನು ನಮ್ಮ ಜಿಲ್ಲಾಡಳಿತ ಹಾಗೂ ಸರ್ಕಾರ ಅದನ್ನು ಪರಿಗಣಿಸಿ ಬೇರೆ ಹೊಸ ಪರ್ಮಿಟ್ ಕೊಡುವ ರೀತಿಯಲ್ಲಿ ಅವರು ಮುಂದೋಗ್ಬೇಕಂತೇಳಿ ನಾವು ಮೊನ್ನೆ ಒತ್ತಾಯ ಕೂಡ ಮಾಡಿದ್ದೇವೆ. ಅದೇ ಇವತ್ತು ಅವರು ಅದಕ್ಕೆ ಮುಂದಾಗ್ತಿಲ್ಲ, ಬೇರೆ ಬೇರೆ ಕಾರಣ ಕೊಟ್ಟು ಕೊಟ್ಟುಕೊಂಡು ಇವತ್ತು ಅವರು ಮುಂದೋಗ್ತಿಲ್ಲ. ಮತ್ತೊಂದು ಇಲ್ಲಿ ಗಂಭೀರ ವಿಚಾರ ಏನಂತೇಳಿದರೆ ನಮ್ಮ ಮಂಗಳೂರು ಮತ್ತು ಉಡುಪಿ ಏನು ಈ ಬಾರ್ಡ್ರ್ ಇದೆ, ಮುಂದೆ ನಮಗೆ ಮಂಗ ಮೂಡುಬಿದ್ರೆ ನಿಡ್ಡೋಡಿಯಲ್ಲಿ ಸ್ವಲ್ಪ ಕಲ್ಲು ಬರ್ತಾಯಿತ್ತು, ಈಗ ಅದನ್ನು ನಿರ್ಬಂಧ ಮಾಡಿದ್ದಾರೆ. ಹಾಗಾಗಿ ಇಲ್ಲಿ ಉಡುಪಿಯಲ್ಲಿ ತುಂಬ ಕಲ್ಲಿನ ಸಮಸ್ಯೆಗಳು ಆಗ್ತಾ ಇದೆ. ಅದನ್ನು ನಿರ್ಬಂಧವನ್ನು ನಾವು ತೆರವು ಮಾಡಬೇಕಂತೇಳಿ ನಿನ್ನೆ ಮಂಗಳೂರಲ್ಲಿ ಕೂಡ ನಮ್ಮ ಕಟ್ಟಡ ಕಾರ್ಮಿಕ ಸಿ I T ನೇತೃತ್ವದಲ್ಲಿ ಹೋರಾಟ ನಡೆದಿದೆ. ಇಲ್ಲಿ ಉಡುಪಿಯಲ್ಲಿ ನಾವು ಅನಿರ್ದಿಷ್ಟವಾಗಿ ಮೂರು ದಿವಸಗಳಿಂದ ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಇವತ್ತು ಎರಡನೇ ದಿವಸ ಇಲ್ಲಿ ಕಾರ್ಯಕ್ರಮ ಆಗ್ತಾ ಇದೆ.
ಸರ್, ಇದು ಮೂಡುಬಿದ್ರೆ ನಿಡ್ಡೋಡಿಯಲ್ಲಿ ನೀವು ನಿರ್ಬಂಧ ಹೇರಿದೆ, ಯಾಕಾಗಿ ನಿರ್ಬಂಧ ಹೇರಿದ್ದಾರೆ ಅಂತ ಹೇಳಿ ಸರ್?
ಅದು ನಮ್ಮ ಗಡಿ ಏನಿದೆ, ನಮ್ಮ ಮಂಗಳೂರು ಉಡುಪಿ ಗಡಿ ಸಮಸ್ಯೆಯಿಂದಾಗಿ ಅಂದರೆ ಮಂಗಳೂರಿನವರು ಗಡಿ ನಿರ್ಬಂಧ ಮಾಡಿದ್ದಾರೆ. ಈ ಕಡೆಯಿಂದ ಜಿಲ್ಲೆಯಿಂದ ಮತ್ತೊಂದು ಜಿಲ್ಲೆಗೆ ಕಲ್ಲು ಹೋಗಬಾರ್ದು ಅಂತೇಳಿ ನಿರ್ಬಂಧ ಮಾಡಿದ್ದಾರೆ. ಹಾಗಾಗಿ ಇವತ್ತು ನಮ್ಮ ಜಿ ಉಡುಪಿ ಜಿಲ್ಲೆಗೆ ತುಂಬ ಇವತ್ತು ಕಲ್ಲಿನ ಸಮಸ್ಯೆಗಳು ಬರ್ತಾ ಇದೆ. ಮತ್ತು ಇಲ್ಲ, ಇತ್ತೀಚೆಗೆ ಮೊನ್ನೆ ಈ ನಮ್ಮ ಒಂದು ಎರಡು ಮೂರು ತಿಂಗಳ ನಂತರ ಅದು ಮೊನ್ನೆ ಕಾನೂನು ತಂದರು ಅವರು, ಅಂದರೆ ಜಿಲ್ಲಾಡಳಿತ ಮೊನ್ನೆ ಅದು ಈ ಕಲ್ಲು ಸಮಸ್ಯೆ ಬಗ್ಗೆ ಮಾತಾಡುವಾಗ ಅವರು ಮತ್ತೊಂದು ಇದು ಮಾಡಿದ್ದಾರೆ.
ಇತ್ತೀಚೆಗೆ ಆದದ್ದು ಎಷ್ಟು
ಅದು ಸರ್ಕಾರ ಕೂಡ ಅನುಮೋದನೆ ಮಾಡಿದೆ ಅಲ್ಲಿ.
ಈಗ ಮಂಗಳೂರು ಜಿಲ್ಲಾಡಳಿತ ಏನು ಈಗ ನಿರ್ಬಂಧ ಹೇರಿದ ನಂತರ ಈ ತರ ಕೆಂಪು ಕಲ್ಲಿನ ಸಮಸ್ಯೆ ಆಗ್ತಾ ಇರೋ ಸರ್, ಮೊದಲು ಅಂದ್ರೆ ನಿರ್ವಿಘ್ನವಾಗಿ ನೆರವೇರ್ತಾ ಇತ್ತಾ ಹೇಗೆ ಅಂತ ಹೇಳಿ ಸರ್?
ಹೌದು, ಈಗ ಮೊದಲು ನಮಗೆ ನಿಡ್ಡೋಡಿಯಿಂದ ಕಲ್ಲು ಬರ್ತಾ ಇತ್ತು, ನಿರ್ ಅಂದರೆ ನಿರಂತರವಾಗಿ ಕಲ್ಲು ಬರ್ತಾ ಇತ್ತು. ಯಾಕೆಂದರೆ ಈ ಭಾಗದಲ್ಲಿ ಕಲ್ಲಿನ ಕೋರೆಗಳು ತುಂಬ ಕಡಿಮೆ, ಕೆಂಪು ಕಲ್ಲು ನಮಗೆ ಹೆಚ್ಚಾಗಿ ಬರ್ತಾ ಇರುವಂಥದ್ದು ನಮ್ಮ ಮೂಡುಬಿದಿರೆಯಿಂದ. ಇದು ಮೊನ್ನೆ ಇವರು ಏನೋ ನಿರ್ಬಂಧ ಮಾಡಿದರು ಅವರು, ನಂತರ ಇಲ್ಲಿ ತುಂಬ ಕಲ್ಲಿನ ಸಮಸ್ಯೆಗಳು ಬರ್ತಾ ಇದೆ. ಮತ್ತು ಒಂದು ಕಡೆ ಇನ್ನು ದರ ಕೂಡ ದುಪ್ಪಟ್ಟು ಮಾಡಿದ್ದಾರೆ. ಯಾಕೆಂದರೆ ಸಾಗಾಟದು ಮತ್ತು ಕಲ್ಲಿನ ಇದನ್ನು ಮತ್ತು ದುಪ್ಪಟ್ಟು ಮಾಡಿದ್ದಾರೆ. ಅದು ದುಪ್ಪಟ್ಟು ಒಂದು ಕಾರಣ ಏನಂತೇಳಿ ಇಲ್ಲಿಯ ನಾವೇನು ಸರ್ಕಾರ ಕೊಡುವಂಥ ರಾಜಧಾನಿ ಏನಿದೆ ಅದು ತುಂಬ ವಿಪರೀತವಾಗಿ ಇಲ್ಲಿ ನಮ್ಮ ಇದರಲ್ಲಿ ಇದೆ, ಕರ್ನಾಟಕದಲ್ಲಿ ಕರ್ನಾಟಕದಲ್ಲಿ ಭಾಳ ಭಾಳ ಮಂಗಳೂರು ಉಡುಪಿಯಲ್ಲಿ ಅದು ಇದೆ. ಬೇರೆ ಜಿಲ್ಲೆ ಹೋಲಿಸಿದರೆ ತುಂಬ ಇದೆ. ಬೇರೆ ಜಿಲ್ಲೆಯಲ್ಲಿ ನಮ್ಮ ಪಕ್ಕದ ರಾಜ್ಯ ಕೇರಳದಲ್ಲಿ ನಾವು ನೋಡಿದರೆ ಅಲ್ಲಿ ಎಪ್ಪತ್ತು ರೂಪಾಯಿ ಒಂದು ಅದು ಒಂದು ಟನ್ನಿಗೆ ಎಪ್ಪತ್ತು ರೂಪಾಯಿ ತಗೊಳ್ತಾರೆ. ಅದು ಇಲ್ಲಿ ಇನ್ನೂರ ಎಪ್ಪತ್ತು ರೂಪಾಯಿ ಸಮಥಿಂಗ್ ಇಲ್ಲಿ ನಮ್ಮ ರಾಜ್ಯಧನ ನಾವು ಕೊಡಬೇಕಾಗ್ತದೆ. ಹಾಗಾಗಿ ಅದು ಅನಿರೀಕ್ಷಿತವಾಗಿ ನಿಮ್ಮ ಸಾಗಾಟ ವೆಚ್ಚ, ಅದು ಕಲ್ಲಿನ ವೆಚ್ಚ ಜಾಸ್ತಿ ಮಾಡ್ತಾ ಇದ್ದಾರೆ. ನಾವು ಅದನ್ನು ರಾಜಧನವನ್ನು ಕಮ್ಮಿ ಮಾಡಬೇಕಂತೇಳಿ ಸಹ ನಾವು ಒತ್ತಾಯ ಮಾಡ್ತಾ ಇದ್ದೇವೆ. ಮತ್ತು ಇನ್ನೊಂದು ನಮ್ಮ ವಿಚಾರದಲ್ಲಿ ಬೇಕಾಗಿರುವಂಥ ಹೊಯ್ಗೆ, ಈ ಹೊಯ್ಗೆ ಸಂಬಂಧಪಟ್ಟು ಈಗಾಗಲೇ ಪಂಚಾಯತ್ ಮಟ್ಟದಲ್ಲಿ ಮೂವತ್ತು ಪರ್ಮಿಟ್ ಇದೆ, ಅದನ್ನು ಐವತ್ತಕ್ಕೆ ಪರ್ಮಿಟ್ ಜಾಸ್ತಿ ಮಾಡ್ತೇವೆ ಅಂತ ಹೇಳಿದ್ದಾರೆ. ಅದರ ಕೆಲವು ಪ್ರೊಸೆಸ್ಗೆಲ್ಲ ನಡೀತಾ ಇದೆ. ಅದನ್ನು ಆದಷ್ಟು ಕೂಡಲೇ ಅವರು ಹೆಚ್ಚು ಮಾಡಬೇಕು. ಮತ್ತು ಹೊಯ್ಗೆ ತೆಗಿಲಿಕ್ಕೆ ಏನು ನಿರ್ಬಂಧ ಇದೆ, ಜೂನ್ ಜುಲೈ ಆಗಸ್ಟ್ ಮೂರು ತಿಂಗಳ ನಿರ್ಬಂಧ ಇತ್ತು, ಅದನ್ನು ಆದಷ್ಟು ಬೇಗ ಅದನ್ನು ಇಳುವರಿ ಮಾಡಿಕೊಂಡು ಹೊಯ್ಗೆ ತೆಗಿಲಿಕ್ಕೆ ಕೂಡ ಸರ್ಕಾರ ಜಿಲ್ಲಾಡಳಿತ ಮುಂದೋಗ್ಬೇಕಂತೇಳಿ ನಾವು ಇಲ್ಲಿ ಸಾಮಾನ್ಯದಲ್ಲಿ ಒತ್ತಾಯ ಮಾಡ್ತಾ ಇದ್ದೇವೆ.
ಓಕೆ, ಈಗ ಮೂರು ತಿಂಗಳ ನಿರ್ಬಂಧ ಏನಿದೆ ಆಗಸ್ಟ್ ತನಕ, ಈ ತಿಂಗಳ ಎಂಡಿಗೆ ಮುಗೀತದೆ. ಅದರ ನಂತರ ಹೊಯ್ಗೆದೇನು ಸಮಸ್ಯೆ ಇರ್ಲಿಕ್ಕಿಲ್ಲಲ್ಲ ಸರ್?
ಅದೇ ಹೊಯ್ಗೆ ಇವರು ಈಗ ನಿರ್ಬಂಧ ಮುಗಿದ ನಂತರ ಹೊಯ್ಗೆಯಲ್ಲಿ ತೆಗಿಲಿಕ್ಕೆ ಕೆಲವು ಸ್ಪಾಟ್ ಅವರು ಫಿಕ್ಸ್ ಮಾಡ್ತಾರೆ. ಅದನ್ನು ನಿರಂತರವಾಗಿ ಹೊಯ್ಗೆ ತೆಗಿಲಿಕ್ಕೆ ಅವರು ಅನುವು ಮಾಡಿಕೊಟ್ರೆ ನಮಗೆ ಜಿಲ್ಲೆಯಲ್ಲಿ ಹೊಯ್ಗೆ ಸಮಸ್ಯೆ ಬರಲಿಕ್ಕಿಲ್ಲ. ಯಾಕೆಂದರೆ ನಮ್ಮ ನಮ್ಮ ತುಂಬ ನದಿಗಳಿವೆ. ಮತ್ತು ಇವರು ಪಂಚಾಯತ್ ಮಟ್ಟದಲ್ಲಿ ಏನು ಇವತ್ತು ಮೂವತ್ತೊಂದು ಐವತ್ತಕ್ಕೆ ಏರಿಕೆ ಮಾಡಿದ್ದಾರೆ, ಹಾಗಾಗಿ ಹೊಯ್ಗೆ ಸಮಸ್ಯೆ ಬರಲಿಕ್ಕಿಲ್ಲ. ಮತ್ತು ಇಲ್ಲಿ ಮಾ ಇವರು ಏನು ಮಾಡ್ತಾರೆ ಅಂತ ಹೇಳಿದರೆ, ಈ ಹೊಯ್ಗೆಗೆ ದರ ಕೂಡ ಹೆಚ್ಚು ಹೆಚ್ಚು ಮಾಡಿ ಈ ಕೆಲವು ಈ ದೊಡ್ಡ ದೊಡ್ಡ ಕಂಪನಿ ಬಿಲ್ಡರ್ಸ್ ಅವರಿಗೆ ಸ್ವಲ್ಪ ಅವರಿಗೆ ಕೆಲವು ಪರ್ಮಿಟ್ ಕೊಟ್ಟು ಅವ್ರು ಏನು ಮಾಡ್ತಾರೆ ಅಂತೇಳಿ ಅವ್ರು ಕೊಟ್ಟಾಗ ಅವರು ಅವ್ರಿಗೆ ಬೇಕಷ್ಟು ಹೊಯ್ಗೆ ಮಾಡ್ತಾರೆ. ಜನರು ಪಬ್ಲಿಕ್ಕಿಗೆ ಸಾರ್ವಜನಿಕರಿಗೆ ಹೊಯ್ಗೆ ಬೇಕಾದ ಮಟ್ಟದಲ್ಲಿ ಸಿಗುವುದಿಲ್ಲ.
ಅಂದ್ರೆ ಪ್ರಮುಖವಾಗಿ ಈಗ ಒಳ ರಾಜಕೀಯದಿಂದಾಗಿ ಅವರಿಗೆ ಯಾರಿಗೆ ಬೇಕು ಅವರಿಗೆಲ್ಲ ಬೇಕಾಗುವಂಥದ್ದು ಸಿಗ್ತಾ ಇದೆ. ಅಂದ್ರೆ ಮಧ್ಯಮ ವರ್ಗದವರಿಗೆ, ಬಡ ಜನರಿಗೆ ಸಮಸ್ಯೆ ಆಗ್ತಿರುವ.
ಹೌದು, ಇವತ್ತು ಏನಂತ ಹೇಳಿದರೆ ಈ ಕೆಲವು ರಾಜಕೀಯ ವ್ಯಕ್ತಿಗಳು ಕೂಡ ಅವರದೇ ಕೆಲವು ಬಿಲ್ಡರ್ಸ್ಗೆ ಬಿಲ್ಡಿಂಗ್ ಕಟ್ ಇದೆಲ್ಲ ಇರುವುದರಿಂದ ಅವ್ರು ಏನು ಮಾಡ್ತಾರೆ ಅಂತೇಳಿ ಅವರಿಗೆ ಬೇಕಾದಾಗೆ ಹೊಯ್ಗೆಯನ್ನು ಮತ್ತು ಕಲ್ಲು ಕಲ್ಲುಗಳನ್ನು ಸಪ್ಲೈ ಮಾಡ್ಕೊಳ್ತಾರೆ. ಆದರೆ ಈ ಸಾಮಾನ್ಯ ಜನರು ಮನೆ ಕಟ್ಟುವವರಿಗೆ ಅವರಿಗೆ ಈಗ ಇವತ್ತು ಸಾಲ ಮಾಡಿ ಆರು ಲಕ್ಷ ಸಾಲ ಮಾಡಿ ಮನೆ ಕಟ್ಟುವಾಗ ಅವರಿಗೆ ಸರಿಯಾದ ರೀತಿಯಲ್ಲಿ ಅವ್ರಿಗೆ ಹೊಯ್ಗೆ ಸಿಗ್ತಾ ಇಲ್ಲ, ಮತ್ತು ಕಲ್ಲುಗಳು ಸಿಗ್ತಾ ಇಲ್ಲ. ಅದರಿಂದಾಗಿ ತುಂಬ ಜನರಿಗೆ ಇವತ್ತು ಸಮಸ್ಯೆ ಆಗ್ತಾ ಇದೆ. ಆದರೆ ಜಿಲ್ಲಾಡಳಿತ ಕೆಲವು ವಿಚಾರ ಮಾತಾಡುವಾಗ ಇಲ್ಲಿ ಅಂಥ ಸಮಸ್ಯೆ ಇಲ್ಲ ಅಂತೇಳಿ ಹೇಳ್ತಾರೆ. ನಿಜವಾಗಿ ಸೂಕ್ಷ್ಮವಾಗಿ ನಾವು ಗಮನಿಸಿದ ಸಮಸ್ಯೆ ತುಂಬ ಇದೆ. ಯಾಕೆಂದರೆ ದೊಡ್ಡ ದೊಡ್ಡ ಕಂಪ್ನಿಯಲ್ಲಿ ಅವರಿಗೆ ಸಮಸ್ಯೆ ಬರ್ತಾ ಇಲ್ಲ. ಇದು ದಿನಗೂಲಿ ಕೆಲಸ ಮಾಡುವಂಥ ಕಾರ್ಮಿಕರಿಗೆ ಗೊತ್ತು ಗೊತ್ತಿದೆ. ಹಾಗಾಗಿ ಈ ಸಮಸ್ಯೆಯನ್ನು ಕೂಡಲೇ ಅವರು ಬಗೆಹರಿಸಬೇಕು, ಬಗೆಹರಿಸಬೇಕು ಒತ್ತಾಯ ಮಾಡ್ತಿದ್ದೆ. ಮತ್ತು ನಾಳೆ ದಿವಸ ನಾವು ಇಲ್ಲಿ ಸಾವಿರ ಸಂಖ್ಯೆಯಲ್ಲಿ ಇವತ್ತು ಮೆರವಣಿಗೆ ಮಾಡಿ ಜಿಲ್ಲಾಡಳಿತಕ್ಕೆ ಮುತ್ತಿಗೆಯನ್ನು ಹಾಕಲಿಕ್ಕೆ ನಾವೆಲ್ಲ ತಯಾರು ಮಾಡ್ತಿದ್ದೇವೆ. ಮತ್ತು ಜಿಲ್ಲಾಡಳಿತ ಕೂಡಲೇ ಆ ಜಂಟಿ ಸಭೆಯನ್ನು ಕರಿಬೇಕು. ಜಂಟಿ ಸಭೆ ನಿಗ ದಿನಾಂಕವನ್ನು ನಾಳೆ ಅವರು ಪ್ರಸ್ತಾಪ ಮಾಡಬೇಕು. ಇಲ್ಲ ಅಂತೇಳಿ ನಮ್ಮ ಕಾರ್ಯಕ್ರಮ ಮುಂದುವರಿಸ್ತೇವೆ ನಾವು.
ನಾವು ತಲತಲಾಂತರಗಳಿಂದಲೂ ಕೂಡ ಈ ಕೆಂಪು ಕಲ್ಲಿಂದಲೇ ಮನೆಯನ್ನು ಮಾಡ್ಕೊಂಡು ಬಂದವರು, ಮಣ್ಣಿನ ಇಟ್ಟಿಗೆಯಿಂದಲೇ ಮನೆಯನ್ನು ಮಾಡ್ಕೊಂಡು ಬಂದವರು. ಆ ಮರಳನ್ನು ಕೂಡ ಸೇರಿಸ್ಕೊಂಡು ಅದನ್ನು ಕೂಡ ಇಲ್ಲಿ ಹೊಳೆಯಿಂದ ತೆಗೆಸ್ಕೊಂಡು ಬಂದವರು.
ಈಗ ನನಗೆ ಅರವತ್ತೆಂಟು ವರ್ಷ ಆಗಿದೆ. ನನಗೆ ಈ ಅರವತ್ತೆಂಟು ವರ್ಷದಲ್ಲಿ ಹತ್ತು ವರ್ಷದವರೆಗೆ ಯಾವುದೇ ರೀತಿಯಲ್ಲಿ ಕಲ್ಲಿನಿದ್ದಾಗಲಿ ಮರಳಿನಿಗಾಗಲಿ ಸಮಸ್ಯೆ ಬಂದಿದ್ದು ನಮಗೆ ಗೊತ್ತಿಲ್ಲ. ನಮ್ಮ ಹಿಂದಿನಿಂದ ಕೂಡ ನಾವು ಮರಳನ್ನು ಮಣ್ಣಿಗೆ ಸೇರಿಸಿ ಇಟ್ಟಿಗೆ ಮಾಡಿ ಅದನ್ನು ಕಟ್ತಾ ಇದ್ದೆವು. ಈ ಕಲ್ಲು ಕಲ್ಲಿಗೆ ನಮಗೆ ಯಾವತ್ತೂ ಕೂಡ ಬರಗಾಲ ಬಂದಿಲ್ಲ. ಇದು ಕಲ್ಲಿಗೆ ಈ ಗುತ್ತಿಗೆದಾರರು ಮತ್ತೆ ಅಧಿಕಾರಿಗಳ ಒಂದು ಹಣದಾಹದಿಂದಾಗಿ ಈ ರೀತಿಯ ಕೆಲವೊಂದು ವಿಚಾರಗಳು ಬಂದಿದೆ ಅನ್ನುವಂಥದ್ದನ್ನು ನಾವು ನಾನೀಗ ಅರ್ಥ ಮಾಡ್ಕೊಳ್ಬೇಕಾಗಿದೆ. ನಿಜವಾಗಿ ಕಲ್ಲಾಗಲಿ ಮರಳಾಗಲಿ ನಮ್ಮ ಕಟ್ಟಡಕ್ಕೆ ಸಂಬಂಧಪಟ್ಟಂತ ಯಾವುದೇ ಆಗಲಿ ಅದು ಗಣಿ ಇಲಾಖೆಗೆ ಬರುವುದಿಲ್ಲ. ಅದು ಪ್ರಕೃತಿದತ್ತವಾಗಿ ಇರುವಂಥದ್ದು. ಪ್ರಕೃತಿದತ್ತವಾಗಿ ನಾವು ಪ್ರಕೃತಿಗೆ ಅನುಗುಣವಾಗಿ ನಾವಿಲ್ಲಿ ಮನೆಯನ್ನು ಮಾಡ್ತಿದ್ದೇವೆ. ಇತ್ತೀಚೆಗೆ ಇದು ಯಾಕೆ ಬಂತು ಅನ್ನುವಂಥದ್ದನ್ನು ಕೂಡ ನಾವು ಪ್ರಶ್ನೆಯನ್ನು ಮಾಡಬೇಕಾಗಿದೆ. ಆ ಅದನ್ನು ನೋಡಿದಾಗ ಬಳ್ಳಾರಿಯಲ್ಲಿ ಆದಂಥ ಗಣಿಯ ಒಂದು ಅವ್ಯವಹಾರದಿಂದಾಗಿ ಈ ರೀತಿ ಎಲ್ಲವನ್ನು ಕೂಡ ನಾವು ಗಣಿಗೆ ಹಾಕ್ತೀವಿ ಅನ್ನುವಂಥ ವಿಚಾರಗಳನ್ನು ಹಿಂದಿನ ಸರ್ಕಾರ ಬಂತು, ಅದನ್ನು ಈಗಿನ ಸರ್ಕಾರ ಕೂಡ ಮುಂದುವರ್ಸಿಕೊಂಡು ಹೋಗಿದೆ. ಇದನ್ನು ನಾನು ಖಂಡನೆ ಮಾಡ್ತೇನೆ. ನಮಗೆ ಪ್ರಕೃತಿದತ್ತವಾಗಿ ಇರುವಂಥ ಹೊಯ್ಗೆ ಏನಿದೆ ಅದು ನಮ್ಮ ಸಿಕ್ಕಬೇಕು. ಇದು ನಮ್ಮ ಭೂಮಿ, ನಮ್ಮ ಹಕ್ಕು, ನಾವಿಲ್ಲಿ ನಿವಾಸಿಗಳು. ಇದನ್ನು ನೀವು ಭೂಮಿಯಲ್ಲಿ ಸಿಕ್ಕುವಂಥ ಪ್ರಕೃತಿದತ್ತವಾದಂಥ ಸಿಕ್ಕುವಂಥ ಈ ಕಲ್ಲಾಗಲಿ ಮಣ್ಣಾಗಲಿ ಇದನ್ನು ನೀವು ಕೇಳಲಿಕ್ಕೆ ನೀವು ಯಾರು? ನಿಮಗೆ ಅದನ್ನು ತೆಗೀಲಿಕ್ಕೆ ಬೇಕಾದಂಥ ರಾಯಲಿಟಿ ಏನಿದೆ ಅದನ್ನು ತಕ್ಕೊಳ್ಳಿ. ಯಾಕಂದರೆ ಸರ್ಕಾರಕ್ಕೆ ರಾಯಲಿಟಿ ಹಿಂದಿನಿಂದ ಕೂಡ ಕೊಡ್ತಾ ಇದ್ರು, ನಾಡ ದೋಣಿಯಿಂದ ಹೊಯ್ಗೆ ತೆಗಿತಾ ಇದ್ರು, ಅದಕ್ಕೂ ಕೂಡ ರಾಯಲಿಟಿ ಕೊಡಬೇಕಿತ್ತು. ಅದು ಅತ್ಯಂತ ಕಡಿಮೆ ಮಟ್ಟದಲ್ಲಿರಬೇಕು. ಇದು ಜನಸಾಮಾನ್ಯರು ಅವರಾಗಿ ಮನೆ ಕಟ್ಟುವಂಥದ್ದು. ಈಗ ನಾನೊಂದು ಪ್ರಶ್ನೆ ನಿಮಗೆ ಅಧಿಕಾರಿಗಳು ಹೇಳ್ತೇನೆ. ನೀವು ಮೊನ್ನೆ ವಿಧಾನಸಭೆಯಲ್ಲಿ ನೀವು ನೀವೇ ಚರ್ಚೆ ಮಾಡ್ಕೊಂಡಿದ್ದೀರಿ, ಆದರೆ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ನೀವು ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿಯನ್ನು ಮಾತ್ರ ಕೊಡ್ತೀರಿ. ಈಗ ಸಿಕ್ಕುವಂಥ ಕಲ್ಲಿಗೆ ನನ್ನ ಮನೆಯಲ್ಲಿ ನನ್ನ ಅಥವಾ ನಮ್ಮ ಗ್ರಾಮಕ್ಕೆ ಬಂದು ಬೀಳುವಾಗ ಅರವತ್ತೈದು ರೂಪಾಯಿ ಬೀಳ್ತದೆ. ಆ ಅರವತ್ತೈದು ರೂಪಾಯಿಯಲ್ಲಿ ಎಷ್ಟು ಕಲ್ಲು ತಗೊಳ್ಬೋದು? ನೀವು ನಾನೂರು ಸ್ಕ್ವೇರ್ ಫೀಟಿನ ಒಂದು ಮನೆ ಕಟ್ಟಲಿಕ್ಕೆ ಅಂತ ಹೇಳ್ತೀರಿ, ಅದಕ್ಕೆ ಎಷ್ಟು ಬರ್ಬೋದು ಅನ್ನುವಂಥದ್ದನ್ನು ನೀವು ಆಲೋಚನೆ ಮಾಡಿ. ಈ ಪ್ರಕೃತಿದತ್ತವಾಗಿ ಸಿಕ್ಕುವಂಥ ಇದಕ್ಕೆ ನೀವು ರಾಯಲ್ಟಿಯನ್ನು ಕಮ್ಮಿ ಮಾಡಬೇಕು, ಅದನ್ನು ಏನಿದೆ ಅದನ್ನು ಸರಳೀಕರಣಗೊಳಿಸಬೇಕು, ಯಾವುದೇ ರೀತಿಯಿಂದ ಇರಲಿ. ಮತ್ತು ನೀವೀಗ ಹೇಳ್ತಿದ್ದೀರಿ ನಾವು ನೂರ ನಲವತ್ತು ಕಡೆ ನಾವು ಗುರುತು ಮಾಡಿದ್ದೀವಿ ಅಂತ. ಆ ನೂರ ನಲವತ್ತು ಕಡೆ ಗುರುತು ಮಾಡಿದ್ರಲ್ಲಿ ಯಾವ ರೀತಿ ಕಲ್ಲು ಸಿಗ್ತದೆ ಅನ್ನುವಂಥದ್ದನ್ನು ನೀವು ಹೇಳಿದ್ದೀರಾ. ಟೆಕ್ನಾಲಜಿ ಮುಂದೋಗಿದೆ. ಟೆಕ್ನಾಲಜಿ ನಾವು ಚಂದ್ರಲೋಕಕ್ಕೆ ಹೋಗ್ತೇವೆ, ಮಂಗಳಕ್ಕೆ ಹೋಗ್ತೀವಿ, ಎಲ್ಲದಕ್ಕೂ ಹೋಗ್ತೀವಿ. ಆದರೆ ಭೂಮಿಯ ಅಡಿಯಲ್ಲಿ ಏನಿದೆ ಅನ್ನುವಂಥದ್ದನ್ನು ಕೂಡ ಇವತ್ತು ಟೆಕ್ನಾಲಜಿ ಜಿಯೋಲಾಜಿಕಲ್ ಸರ್ವೆ ಆಫ್ ಇಂಡಿಯಾಕ್ಕೆ ಗೊತ್ತಿದೆ. ಅಲ್ಲಿ ನೀವು ಯೋಚನೆ ಮಾಡಿ ಇದರಲ್ಲಿ ಎಷ್ಟು ಕಲ್ಲು ತೆಗೆಯಬಹುದು, ಈ ಕಲ್ಲಿನ ಒಂದು ಗುಣಮಟ್ಟ ಯಾವ ರೀತಿ ಇರಬಹುದು ಅನ್ನುವಂಥದ್ದನ್ನ ಜಿಯೋಲಾಜಿಕಲ್ ಸರ್ವೆ ಆಫ್ ಇಂಡಿಯಾ ಅದನ್ನ ಯೋಚನೆ ಮಾಡಿ. ಆ ಸೆಟಲೈಟ್ ಮುಖಾಂತರ ಯಾಕೆ ನಿಮ್ಗೆ ತೆಗಿಲಿಕ್ಕೆ ಆಗುದಿಲ್ಲ ನೀವು ಯೋಚನೆ ಮಾಡೋದಲ್ಲ. ನೀವಿಂತಹ ಒಂದು ಕಣ್ಣು ಮುಚ್ಚಾಲೆ ಆಟಕ್ಕೆ ನಾವಿವತ್ತು ನಾವು ನಿಮಗೆ ಪ್ರತಿಭಟನೆಯನ್ನ ಮಾಡ್ತಿದ್ದೇವೆ. ಈ ಪ್ರತಿಭಟನೆ ನಿರಂತರವಾಗಿರ್ತದೆ. ಇದು ಇದಕ್ಕೆ ನಾವು ಜಯ ಗಳಿಸೇ ಗಳಿಸ್ತೇವೆ.
ನೀವು ಕೇವಲ ಓಟ್ ಕೇಳಲಿಕ್ಕೆ ಬರ್ತೀರಾ, ಆವಾಗ ಮಾತ್ರ ನೀವೇನೋ ಬಾಯಿ ಬಂದ ಮಾತಾಡ್ತೀರಾ. ಓಟ್ ಕೇಳಿದ ಮೇಲೆ ಈ ಬಡ ಜನರ ಮೇಲೆ ನೀವು ಚಪ್ಪಡಿಯನ್ನು ಹಾಕ್ತಿದ್ದೀರಾ ಅನ್ನುವಂಥದ್ದನ್ನು ಕೂಡ ಹೇಳ್ತೀನಿ. ಜಿಲ್ಲಾಡಳಿತಕ್ಕೂ ಕೂಡ ನಾನು ಪ್ರಶ್ನೆಯನ್ನು ಮಾಡ್ತೇನೆ, ಜಿಲ್ಲಾಡಳಿತದ ಕರ್ತವ್ಯ ಏನು?
ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೊತ್ತು ಈ ಬಾರಿಯ ವಾಯ್ಸ್ ಆಫ್ you ಸಂಚಿಕೆಯಲ್ಲಿ ಕಟ್ಟಡ ಕಾರ್ಮಿಕರು ಏನು ಕಟ್ಟಡ ಕಾರ್ಮಿಕರೇನಿದ್ದಾರೆ ಅವರ ಸಮಸ್ಯೆಗಳ ಬಗ್ಗೆ ಒಂದಷ್ಟು ಕೆಂಪು ಕಲ್ಲಿಂದಾಗಿ ಅಥವಾ ಮರಳು ಸಮಸ್ಯೆ ಅಭಾವ ಇರೋದ್ರಿಂದ ಅವರಿಗೆ ಕೆಲಸ ಇಲ್ಲದಂತಾಗಿದೆ. ಯಾಕಂತ ಹೇಳಿದ್ರೆ ಮರಳು ಏನು ಆಗಸ್ಟ್ವರೆಗೆ ನಿರ್ಬಂಧ ಇದೆ ಮರಳು ತೆಗಿಲಿಕ್ಕೆ, ನಂತರ ಅದು ಸ್ಟಾರ್ಟ್ ಆಗುತ್ತೆ. ಆದರೆ ಕೆಂಪು ಕಲ್ಲಿನ ಕೊರತೆ ಇದೆ ಅಂದ್ರೆ ಉಡುಪಿ ಜಿಲ್ಲೆಯಲ್ಲಿ ಅಂತ ಹೇಳುವಂಥದ್ದು. ಯಾಕಂತ ಹೇಳಿದ್ರೆ ಮೊದಲು ಮೂಡುಬಿದ್ರೆಯ ನಿಡ್ಡೋಡಿಯಿಂದ ಈ ಕಡೆ ತರ್ತಾ ಇದ್ರು ಕೆಂಪು ಕಲ್ಲು ಅಭಾವ ಇದ್ದಾಗ. ಆದರೆ ಅದಕ್ಕೆ ಕೂಡ ಈಗ ಏನು ಜಿಲ್ಲಾಡಳಿತದಿಂದ ನಿರ್ಬಂಧ ಹೇರಿರುವಂಥದ್ದು ಮಂಗಳೂರಿನಿಂದ. ಹಾಗಾಗಿರುವಾಗ ಇಲ್ಲಿ ಕೆಂಪು ಕಲ್ಲು ಸಿಗದೆ ಕಟ್ಟಡ ಕಾರ್ಮಿಕರಿಗೆ ಕೆಲಸ ಇಲ್ಲದಂತಾಗಿ ಈಗ ಅವರೆಲ್ಲರೂ ಅಂದ್ರೆ ಜಿಲ್ಲಾಡಳಿತದ ಮೊರೆ ಹೋಗಿದ್ದಾರೆ, ಹೋರಾಟಕ್ಕೆ ಮುಂದಾಗಿದ್ದಾರೆ. ಆಗಸ್ಟ್ ಹದಿನೆಂಟರಿಂದ ಇಪ್ಪತ್ತರ ತನಕ ಅವರ ಹೋರಾಟ ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗದಲ್ಲಿ ನಡೆದಿದೆ. ಯಾಕಂತ ಹೇಳಿದ್ರೆ ಅವರಿಗೆ ನ್ಯಾಯ ಬೇಕು, ಅವರ ಬೇಡಿಕೆಗಳು ಈಡೇರಬೇಕು. ಕೆಂಪು ಕಲ್ಲು ಮರಳು ಅಭಾವ ಇದ್ರೆ ಅಂದ್ರೆ ಅವರಿಗೆ ಕೆಲಸ ಇಲ್ಲ ಆಗತ್ತೆ. ಅಂತ ಸಂದರ್ಭದಲ್ಲಿ ಅವರಿಗೆ ಅವರ ನಿತ್ಯ ಜೀವನ ಹೇಗೆ ನಡೆಯೋದು, ಅವರ ಕಷ್ಟವನ್ನ ಕೇಳೋದು ಯಾರು? ಈಗ ಅವರ ಬೆಂಬಲಕ್ಕೆ ಸಿ I T U ನಿಂತಿದೆ. ಸಿ I T U ಜೊತೆಯಾಗಿ ಅವರು ಹೋರಾಟವನ್ನ ಮಾಡ್ತಾ ಇದ್ದಾರೆ. ಅವರ ಹೋರಾಟಕ್ಕೆ ಅತಿ ಶೀಘ್ರದಲ್ಲಿ ಜಿಲ್ಲಾಡಳಿತ ಇಲಾಖೆ ಅಂದ್ರೆ ಏನು ಅವರ ಅವರ ಹೋರಾಟಕ್ಕೆ ಜಿಲ್ಲಾಡಳಿತ ಸ್ಪಂದಿಸಿ ಶೀಘ್ರ ಅವರ ಸಮಸ್ಯೆ ಬಗೆಹರಿಯಲಿ ಅನ್ನೋದು ನಮ್ಮ ಚಾನೆಲ್ನ ಆಶಯ ಕೂಡ. ಇದಾಗಿತ್ತು ಈ ಬಾರಿಯ ವಿಶೇಷ ವಾಯ್ಸ್ ಆಫ್ you ಸಂಚಿಕೆ. ನಿಮ್ಮೂರಿನ ನಿರಂತರ ಸುದ್ದಿ, ಮಾಹಿತಿ ಹಾಗೂ ಮನರಂಜನೆಗಾಗಿ ನೋಡ್ತಾ ಇರಿ Channel U. ನಮಸ್ಕಾರ.
ಈ ಹನ್ನೆರಡು ವರ್ಷಗಳಿಂದ ಚಿನ್ನಾಭರಣ ವ್ಯವಹಾರದಲ್ಲಿ ವಿನೂತನ ಹೆಜ್ಜೆ ಇಟ್ಟ ನಂದಾ ಗೋಲ್ಡ್. ಅತ್ಯುನ್ನತ ಗುಣಮಟ್ಟದ ಅತ್ಯಾಕರ್ಷಕ ವಿನ್ಯಾಸದ ಚಿನ್ನಾಭರಣ, ಬೆಳ್ಳಿಯ ಒಡವೆ ಮತ್ತು ಪರಿಕರಗಳು. ಸುಸಜ್ಜಿತ ಹವಾನಿಯಂತ್ರಿತ ವಿಶಾಲವಾದ ಮಳಿಗೆ. ಪ್ರತಿ ಖರೀದಿಯ ಮೇಲೆ ಬೆಳ್ಳಿಯ ನಾಣ್ಯ ಉಚಿತ ನೀಡಲಾಗುವುದು. ಇಪ್ಪತ್ತೈದು ಸಾವಿರ ಖರೀದಿ ಮೇಲೆ ಅದೃಷ್ಟ ಕೂಪನ್, ವಜ್ರದ ನೆಕ್ಲೆಸ್, ಓಲೆ, ಉಂಗುರ ಮತ್ತು ವಜ್ರದ ಬಹುಮಾನ ಗೆಲ್ಲುವ ಸುವರ್ಣಾವಕಾಶ. Nanda Gold, Good Luck Commercial Complex, Jamia ಮಸೀದಿ ರಸ್ತೆ, ಸಿಟಿ ಬಸ್ ನಿಲ್ದಾಣದ ಹತ್ತಿರ, Udupi. Contact zero eight two zero two five three double zero one nine. Mobile number nine double four eight zero one two four double seven.